ಹಲಗೆ ಮೇಲೆ ನಡೆಯುತ್ತಾ ಎದುರಾಳಿ ಆಟಗಾರ ಇಟ್ಟಿರುವ ಡಿಸ್ಕ್ ಅನ್ನು ತಿರುಗಿಸಿ ತಮ್ಮ ಬಣ್ಣದ ಅಧಿಕ ಡಿಸ್ಕ್ಗಳು ಮೇಲ್ಬದಿಯಲ್ಲಿರುವಂತೆ ನೋಡಿಕೊಳ್ಳಬೇಕು.
ಕಾವ್ಯನ ಸಪೋರ್ಟ್ ಮಾಡಿ.
ಕಾವ್ಯ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ.
ಕಾವ್ಯಗೆ ಇಷ್ಟಪಡ್ತೀನಿ.
ಫೈನಲಿಸ್ಟ್ ಆಗಲಿ ಅಂತ ನನ್ನ ಆಸೆ ಇದೆ.
ನಾವು ಮಾಡಿ ಸ್ಟ್ರಾಟಜಿ ಯಾವ್ದು ಫೇಲ್ ಆಗಿಲ್ಲ. ನಿನ್ಗೆ ಯಾವ್ದು ಗ್ರೀನ್ ಸಿಗುತ್ತೆ ಎಲ್ಲೋ ಹಾಕ ಹೋಯ್ತಾ ಇರಷ್ಟೇ. ಒಂಥರ ಗೊಂಬೆ ಆಡಿಸೋಳಂಗೆ ಈಗ ನೀನ್ ಗೊಂಬೆ ಆಡಿಸ್ದಂಗೆ ಆಡಿಸ್ಬೇಕು ಅವಳ.
ಕಾವ್ಯ ಅವರು ಕಾರ್ಡ್ಗಳನ್ನ.
Hi friends, welcome to my channel. ಇಲ್ಲಿ ಕೊಟ್ಟಿರುವ ಪ್ರೋಮ್ನ ಪ್ರಕಾರ ಇಲ್ಲಿ ಬಿಗ್ ಬಾಸ್ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಇಲ್ಲಿ ಎಲ್ಲ ಫೈನಲ್ ಟಾಸ್ಕ್ಗಳಲ್ಲಿ ಆಯ್ಕೆ ಆಗಿರುವ ಕಾವ್ಯ ಶೈವ ಮತ್ತು ರಾಶಿಕಾ ಶೆಟ್ಟಿ ಅವರಿಗೆ ಎಲ್ಲ ಟಾಸ್ಕ್ಗಳನ್ನು ಗೆದ್ದು ಫೈನಲ್ ಟಾಸ್ಕ್ಗೆ ಆಯ್ಕೆ ಆಗಿರುತ್ತಾರೆ. ಇಲ್ಲಿ ಬಿಗ್ ಬಾಸ್ ಅವರಿಗೆ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಆ ಟಾಸ್ಕ್ ಏನಪ್ಪ ಅಂದರೆ, ಕಣ್ಣಿನ ಚಿತ್ರ ಇರುವ ಬಾಕ್ಸ್ಗಳನ್ನು ಅಲ್ಲಿಟ್ಟಿರ್ತಾರೆ ಮತ್ತು ಅದರ ಮೇಲೆ ಆ ಬಾಕ್ಸ್ಗಳ ಮೇಲೆ ಗ್ರೀನ್ ಮತ್ತು ಯೆಲ್ಲೋ ಕಲರ್ ಇರುವ ಡಿಸ್ಕ್ಗಳನ್ನು ಇಟ್ಟಿರ್ತಾರೆ ಮತ್ತು ಅವರಿಗೆ ಒಂದು ಮರದ ಹಲಿಗೆಯನ್ನು ಕೂಡ ಕೊಟ್ಟಿರ್ತಾರೆ. ಆ ಮರದ ಹಲಿಗೆಯ ಸಹಾಯದಿಂದ ಅದರ ಮೇಲೆ ಅವರು ನಡೆದುಕೊಂಡು ಹೋಗಿ ಅಲ್ಲಿ ಕೊಟ್ಟಿರುವ ಎದುರಾಳಿಗೆ ಕೊಟ್ಟಿರುವ ಕಲರ್ನ ಡಿಸ್ಕನ್ನು ಅವರು ಮೇಲ್ಮುಖವಾಗಿ ಆ ಡಿಸ್ಕ್ಗಳನ್ನು ಇಡಬೇಕಾಗುತ್ತೆ. ಇಲ್ಲಿ ಗ್ರೀನ್ ಕಲರನ್ನು ರಾಶಿಕಾ ಶೆಟ್ಟಿಯವರಿಗೆ ಮತ್ತು ಯೆಲ್ಲೋ ಕಲರನ್ನು ಕಾವ್ಯವರಿಗೆ ಕೊಟ್ಟಿರ್ತಾರೆ. ಮತ್ತು ಬಿಗ್ ಬಾಸ್ ಇಲ್ಲಿ ಸಹ ಸ್ಪರ್ಧಿಗಳ ಮತವನ್ನು ಕೂಡ ಕೇಳ್ತಾರೆ. ಈ ಟಾಸ್ಕ್ಗಳಲ್ಲಿ ಯಾರು ಗೆಲ್ಲಬೇಕು, ಯಾರು ಫೈನಲಿಸ್ಟ್ ಆಗಿ ಆಯ್ಕೆ ಬೇಕು, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಬಿಗ್ ಬಾಸ್ ಎಲ್ಲ ಸ್ಪರ್ಧಿಗಳಿಗೆ ಕೇಳುವಾಗ ಎಲ್ಲರೂ ಕಾವ್ಯವರ ಹೆಸರನ್ನು ಆಯ್ಕೆ ಮಾಡ್ತಾರೆ. ಅವರೇ ಫೈನಲಿಸ್ಟ್ ಆಗಿ ಆಯ್ಕೆ ಆಗಬೇಕು ಅಂತ ಎಲ್ಲರೂ ಮನೆಯವರು ಅವರನ್ನು ಸಪೋರ್ಟ್ ಮಾಡ್ತಾರೆ. ಇಲ್ಲಿ ಕಾವ್ಯ ಮತ್ತು ರಾಶಿಕಾ ಅವರು ಆಟವನ್ನು ಪ್ರಾರಂಭ ಮಾಡ್ತಾರೆ. ಮೊದಲನೇದಾಗಿ ಚೆನ್ನಾಗಿ ಆಟವನ್ನೇ ಆಡ್ತಾ ಇರ್ತಾರೆ ಕಾವ್ಯ ಅವರು. ಬಟ್ ಇಲ್ಲಿ ಕಾವ್ಯ ಅವರು ಅಲ್ಲಿ ಆಟ ಆಡುವಾಗ ಮನೆಯವರು ಕೂಡ ಅವರಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಯಾವ ರೀತಿ ಆಟ ಆಡಬೇಕು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಗಿಲ್ಲಿ ಅವರು ಕಾವ್ಯ ನೀನು ಅವಳನ್ನು ಗೊಂಬೆ ಥರ ಆಡಿಸ್ತಾ ಇರಬೇಕು ಅಂತಲೂ ಹೇಳ್ತಾ ಇರ್ತಾರೆ. ಮತ್ತು ನಾವು ಮಾಡಿರುವ ಸ್ಟ್ರಾಟರ್ಜಿ ಯಾವುದು ಕೂಡ ಬದಲಾಗಲ್ಲ ಅಂತಲೂ ಇಲ್ಲಿ ಗಿಲ್ಲಿ ಅವರು ಹೇಳ್ತಾ ಇರ್ತಾರೆ. ಬಟ್ ಇಲ್ಲಿ ಕಾವ್ಯ ಅವರು ಒಂದೇ ಸಲ ಆಟವನ್ನು ಬದಲಾಯಿಸಿಬಿಡ್ತಾರೆ. ಅವರು ಡಿಸಿಷನ್ ತಗೊಂಡು ಆ ಆಟವನ್ನು ಬದಲಾಯಿಸಿದ್ರೋ ಇಲ್ಲ ಮನೆಯವರ ಮಾತು ಕೇಳಿ ಆಟವನ್ನು ಬದಲಾಯಿಸಿದ್ರೋ ಗೊತ್ತಾಗ್ತಿಲ್ಲ. ಯಾಕಂದರೆ ಅವರು ಎಲ್ಲ ಡಿಸ್ಕ್ಗಳನ್ನು ಅವರು ಯೆಲ್ಲೋ ಕಲರ್ಗೆ ತಿರುಗಿಸಿ ಇಡದೆ ಅವರು ಎಲ್ಲ ಡಿಸ್ಕ್ಗಳನ್ನು ಕೈಯಲ್ಲಿ ತೆಗೆದುಕೊಳ್ತಾರೆ. ಇದನ್ನು ನೋಡಿದ ಧ್ರುವತ್ ಅವರನ್ನು ಇಲ್ಲಿ ಉಸ್ತುವಾರಿಯನ್ನಾಗಿ ನೇಮಿಸಿರ್ತಾರೆ. ಆವಾಗ ಧ್ರುವತ್ ಅವರು ಹೇಳ್ತಾರೆ, ಆ ಕಾವ್ಯ ಅವರೇ ಅದು ಹಾಗಲ್ಲ, ಡಿಸ್ಕ್ಗಳನ್ನು ಕೆಳಗೆ ಇಡಿ, ತಿರುಗಿಸಿ ಇಡಿ ಅಂತ ಹೇಳ್ತಾರೆ. ಬಟ್ ಕಾವ್ಯ ಅವರು ಉಸ್ತುವಾರಿ ಮಾತನ್ನು ನಿರಾಕರಿಸ್ತಾರೆ. ಇಲ್ಲಿ ಉಸ್ತುವಾರಿಯಾದ ಧ್ರುವತ್ನ ಮಾತನ್ನು ಕಾವ್ಯ ಎಷ್ಟು ಹೇಳಿದ್ರು ಕೇಳ್ತಾನೆ ಇರಲ್ಲ.
ಆಗ ಧ್ರುವತ್ ಅವರಿಗೆ ಕೋಪ ಬಂದು, ನಿಮ್ಮನ್ನು ಈ ಆಟ ಆಡಲಿಕ್ಕೆ ನಾನು ಬಿಡೋದಿಲ್ಲ, ನೀವು ಈ ಆಟದಿಂದ ಡಿಸ್ಕ್ವಾಲಿಫೈ ಮಾಡ್ತಾ ಇದ್ದೇನೆ, ನೀವು ಈ ಆಟದಿಂದ ಹೊರಗೆ ಇಡ್ತಾ ಇದ್ದೇನೆ ಅಂತ ಹೇಳಿ ಧ್ರುವತ್ ಅವರು ಕಾವ್ಯ ಅವರಿಗೆ ಹೇಳ್ತಾರೆ. ಇದರಿಂದ ಫೈನಲಿಸ್ಟ್ ಆಗುವ ಚಾನ್ಸನ್ನು ಕಾವ್ಯ ಅವರು ಕಳೆದುಕೊಳ್ತಾರೆ ಮತ್ತು ಅವರು ಕೋಪದಿಂದ ಅದೆಲ್ಲವನ್ನು ಬಿಟ್ಟು ಮನೆ ಒಳಕ್ಕೆ ಹೋಗ್ತಾರೆ. ಮತ್ತು ಈ ಟಾಸ್ಕ್ನಲ್ಲಿ ರಾಶಿಕಾ ಶೆಟ್ಟಿ ಅವರು ಕೂಡ ವಿನ್ ಆಗ್ತಾರೆ. ಮತ್ತು ಇಲ್ಲಿ ಉಸ್ತುವಾರಿಯನ್ನು ವಹಿಸಿದ ಧ್ರುವತ್ ಅವರು ಇಲ್ಲಿ ರಾಶಿಕಾ ಶೆಟ್ಟಿ ಅವರನ್ನು ಈ ಟಾಸ್ಕಿನನ್ನು ಗೆದ್ದಿದ್ದಾರೆ ಮತ್ತು ಫೈನಲಿಸ್ಟ್ ಆಗಿ ಆಯ್ಕೆ ಆಗ್ತಾ ಇದ್ದಾರೆ ಅಂತೇಳಿ ಅವರು ಅನೌನ್ಸನ್ನು ಮಾಡ್ತಾರೆ. ಮತ್ತು ಇಲ್ಲಿ ಮನೆಯಲ್ಲಿ ಇನ್ನು ಯಾವ್ಯಾವ ಟಾಸ್ಕನ್ನು ಕೊಡ್ತಾರೆ ಮತ್ತು ಯಾರ್ಯಾರು ಎಲಿಮಿನೇಟ್ ಆಗ್ತಾರೆ, ಯಾರ್ಯಾರು ಮನೆಯಿಂದ ಹೋಗ್ತಾರೆ, ಯಾರ್ಯಾರು ಮನೆಯಲ್ಲಿ ಉಳಿತಾರೆ ಎಂಬುದಾಗಿ ನೀವು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.